ರೂಲಿಂಗ್ ಪಾರ್ಟಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅದನ್ನು ಹೇಳ್ತೀನಿ. ಅಪೋಸಿಷನ್ ಇದ್ದಂಥ ಸಂದರ್ಭ ಏನು ಮಾಡೋದು ನೇರವಾಗಿ ಹೇಳಿದ್ದೀನಿ. ನಾನು ವೈಯಕ್ತಿಕ ಪ್ರಶ್ನೆ ಅಲ್ಲ ಇದು. ಕಾಂತರಾಜ್ ರಿಪೋರ್ಟ್ ಸರ್ಕಾರ ತಾನೇ ತಂದಿದ್ದು. ವೈಯಕ್ತಿಕ ನನ್ನ ಅಭಿಪ್ರಾಯ, ಪಕ್ಷದ ಅಭಿಪ್ರಾಯ ಹೇಳ್ತೇವೆ. ರಿಪೋರ್ಟ್ ತನ್ನಿ ಬಿಡಲಿಲ್ಲ. ಸಾಕಷ್ಟು ಹೋರಾಟ ಮಾಡಿದ್ವಿ, ಮಾಡ್ತೀವಿ ಮಾಡ್ತೀವಿ ಮಾಡಿ ಎಲ್ಲಿ ತನಕ? ಮೊನ್ನೆ ತನಕ, ದೆಹಲಿಗೆ ಹೈಕಮಾಂಡ್ ಭೇಟಿ ಮಾಡೋಕ್ಕೆ ಹೋಗೋ ತನಕ. ಮಾರದಿನ ಚೇಂಜು, ಮುಖ್ಯಮಂತ್ರಿ ಸ್ಥಾನ ಹೋಗುತ್ತೆ ಅಂತ. ಅದಕ್ಕೆ ವೈಯಕ್ತಿಕ ಪ್ರಶ್ನೆ ಇದೆ ಎಲ್ಲ ಅಲ್ಲ ಇದು. ಇದು ರಾಜ್ಯದ ಹಿಂದುತ್ವದ ಪ್ರಶ್ನೆ. ಇಡೀ ದೇಶದಲ್ಲಿ ಎಲ್ಲೂ ಇಲ್ಲದೆ ಇರೋದು ಕರ್ನಾಟಕ ರಾಜ್ಯದಲ್ಲಿ ಹಾಕಿದ ಸಮಸ್ಯೆ. ಈ ರೀತಿ ಮಾಡೋಕ್ಕೂ ಹಿಂದುತ್ವವನ್ನು ವಿರೋಧ ಮಾಡಿ ವಿರೋಧ ಮಾಡಿ ವಿರೋಧ ಮಾಡಿ ಇಡೀ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಹೋಗಿದೆ, ಕಾಂಗ್ರೆಸ್ ಕಳ್ಕೊಂಡಿದ್ದಾರೆ ಹೆಚ್ಚಿನ ಸೀಟು. ಇದೇ ರೀತಿ ಇಲ್ಲಿ ಜಾತಿ ಜನಗಣತಿ ಮುಂದುವರೆದ್ರೆ, ಹೇಳ್ತಾ ಇದ್ದೀನಲ್ಲ, ಯಾವ ಕಾರಣಕ್ಕೂ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಮುಂದುವರಿಯಲ್ಲ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಿದ್ದು ಹೋಗುತ್ತೆ. ಅದನ್ನು ನಾನು ಭವಿಷ್ಯ ರೂಪದಲ್ಲಿ ಕಳೆದ ಪತ್ರಿಕಾಗೋಷ್ಠಿ ನಿಮ್ಗೆ ಹೇಳಿದ್ದೆ. ಈ ಜಾತಿ ಜನಗಣತಿ ಇದೇ ರೀತಿ ಮುಂದುವರೆದ್ರೆ ಈ ಸರ್ಕಾರ ಬಿದ್ದೋಗತ್ತೆ ಹೇಳಿದ್ನೋ ಇಲ್ಲ? ಕಾಣ್ತಾ ಇದೆಯಾ ಎರಡನೇ ಹೆಜ್ಜೆ? ಸಚಿವ ಸಂಪುಟದಲ್ಲಿ ನಿಮಗೆ ಗೊತ್ತಿರೋ ಪ್ರಕಾರ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸಚಿವರು ವಿರೋಧ ಮಾಡಿದ್ದೆ ಅಂತ ಅವ್ರು ಕೇಳಿದೀವ? ರಾಜಕಾರಣಕ್ಕೋಸ್ಕರ ಬಡದಾಟ ಬೇಕಾದಷ್ಟಾಗಿರ್ಬೋದು, ಆ ಮುಖ್ಯಮಂತ್ರಿ ತೆಗೆದ್ರು ಈ ಮುಖ್ಯಮಂತ್ರಿ ತೆಗೆದ್ರು ಅಂತ. ಆದರೆ ಹಿಂದುತ್ವದ ಬಗ್ಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ದೊಡ್ಡ ಸಂಖ್ಯೆ ನಂಬರಲ್ಲಿ ಸಚಿವರು ಮುಖ್ಯಮಂತ್ರಿಗಳ ವಿರುದ್ಧ ಬಿದ್ದಿರೋದು ಮೊದಲನೇ ಬಾರಿ. ಇದು ಹಿಂದುತ್ವ ಜಯ ಇದು.